ಇಂದು ವಿಜಯಪುರ ಲೋಕಸಭಾ ಬಿಜೆಪಿ-ಜೆಡಿಎಸ್ ಮೈತ್ರಿಕೂಟದ ಎನ್ ಡಿ ಎ ಅಭ್ಯರ್ಥಿಯಾದ ಸಂಸದ ರಮೇಶ ಜಿಗಜಿಣಗಿ ರವರ ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ವಿಜಯಪುರ ನಗರ ಶಾಸಕರಾದ ಬಸನಗೌಡ ಪಾಟೀಲ ಯತ್ನಾಳ, ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ ಕುದರಿಸಾಲವಾಡಗಿ, ಮಾಜಿ ಸಚಿವರಾದ ಸಿಟಿ ರವಿ ಹರತಾಳು ಹಾಲಪ್ಪ, ಬಿಜೆಪಿ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಆರ್ ಎಸ್ ಪಾಟೀಲ, ಬಸನಗೌಡ ಮಾಡಗಿ ಜೊತೆ ವಿಜಯಪುರ ತಾಲೂಕಾ ಅಧ್ಯಕ್ಷ ನಿಂಗನಗೌಡ ಸೋಲಾಪುರ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಜೆಡಿಎಸ್ ಮಾಜಿ ಶಾಸಕರು, ಎರಡು ಪಕ್ಷಗಳ ಎಲ್ಲಾ ಮುಖಂಡರು, ಸಾವಿರಾರು ಕಾರ್ಯಕರ್ತರು, ಜನತೆ ಭಾಗವಹಿಸಿದ್ದರು.
ಈ ಧ್ವಜದಾರ ಏನಿರಲ್ಲ, ಈ ಕಟ್ಟಿಗೆ ಈ ಕಟ್ಟಿಗೆ ರೀ ನಡ್ಬಾರಕ ಧ್ವಜದಾರ ಇರ್ಬ್ಯಾಡ್ರಿ. ನಮ್ಮ ರಮೇಶ್ ಮುಖ ಕಾಣಿಸೋದಿಲ್ಲ ಅದಕ್ಕೆ. ಏ ಜೆಂಡದವ್ರು ಮಾತಾಡಬಾರ್ದು ನೋಡ್ರಿ. ಎದಕ್ಕ ಬದಕ ದಂಡೆ.